ಈ ಚಾನಲ್ ಒಳಗೆ ಇನ್ನು ಮುಂದೆ 1990 ಕತಿ ಹಾಕಲ್ಲ. ಇದ್ರೊಳಗೆ ಹಾಡು ಹೇಳೋ ಹಡಿಬಿಟ್ಟಿ ಮತ್ತು ಮನೆಯೊಂದು ಮೂರು ಬಾಗಿಲು ಎರಡು ಮಿಕ್ಸ್ ಹಾಕ್ಕೊಂತ ಹೋಕೇನಿ. ಈಗ ಹೆಂಗಾಗ್ಬಿಟ್ಟಿತ್ತಂದ್ರೆ ನಂಗೆ 1990 ಕತಿನೂ ಇದೇ ಚಾನಲ್, ಹಾಡು ಹೇಳೋ ಹಡಿಬಿಟ್ಟಿನೂ ಇದೇ ಕತಿ ಇದೇ ಚಾನಲ್, ಆಮೇಲೆ ಮನೆಯೊಂದು ಮೂರು ಬಾಗಿಲು ಇದೇ ಚಾನಲ್ ಆಗಿ ನಂಗೆ ಭಾಳ ಪ್ರಾಬ್ಲಮ್ ಆಗಿತ್ತು. ಮೊದಲು ನನ್ನ ತಲೆಯಾಗಿ ಎಡೆ ಬಂದಿದ್ದಿಲ್ಲ, ಇವತ್ತು ಅನ್ನಿಸ್ತಾ ಅದಕ್ಕೋಸ್ಕರ ಹೊಸ ಚಾನಲ್ ಮಾಡ್ಕೊಂಡೇನಿ. ಅದ್ರೊಳಗೆ 1990 ಕತಿ ಹಾಕ್ತೇನೆ. ಇನ್ಮೇಲೆ ಈ ಚಾನಲ್ ಒಳಗೆ ಹಾಡು ಹೇಳೋ ಹಡಿಬಿಟ್ಟಿ ಮನೆಯೊಂದು ಮೂರು ಬಾಗಿಲು ಎರಡು ಮಿಕ್ಸ್ ಕತಿನ ಹಾಕೊಂತ ಹೋಕೇನಿ. ಎರಡು ಒಂದಿನ ಅದು ಒಂದಿನ ಇದು ಹಿಂಗೆ ಹಾಕೊಂತ ಹೋಕೇನಿ. ನೋಡ್ರಿ, ದಯವಿಟ್ಟು ಸಪೋರ್ಟ್ ಮಾಡ್ರಿ. ಆಮೇಲೆ ಒಂದು ಚಾನಲ್ ಐತ್ರಿ, ಆ ಚಾನಲ್ ಹೆಸರು ನಂಗೆ ಹೇಳಕ್ಕೆ ಇಷ್ಟ ಇಲ್ಲ. ಯಾಕಂದ್ರೆ
ಅಲ್ಲ, ದೊಡ್ಡದಾಗಿ ಹೇಳ್ತಿದ್ದಿ ನನಗೆ ನೀನೇ ಬೇಕು ಗಂಡ ಇಂದ್ರ ಚಂದ್ರ, ನೀನು ಬಿಟ್ಟು ಯಾರ ಜೊತೆಗೂ ಬಾಳಲ್ಲ ಅಂತೇಳಿ. ಒಂದು ಮಾತು ನಾನು ಬೇಡ ನೀನು ಅಂತೇಳಿ ನಿನ್ನ ಅಲ್ಲಿಂದ ಇಲ್ಲಿ ಕಳ್ಸಿದ ತಕ್ಷಣ ಆಗಲೇ ಬಂದು, ಅಲ್ಲ ನಂದು ನಿಂದು ಜಗಳ ಆಗಿ ಇನ್ನೂ ಸುಮಾರು ಎಷ್ಟು ಒಂದು ವಾರನೂ ಆಗಿಲ್ಲ, ಆಗಲೇ ಇನ್ನೊಂದು ಮದುವೆ ಮಾಡ್ಕೊಳಕತ್ತೀಯ.
ನಾನೇನು ಮಾಡಲಿ ಮತ್ತು ನಿಮಗೆ ನಾನು ಬೇಡ ಅಂದಮೇಲೆ ನಾನು ಏನು ಹಗಲಿ ರಾತ್ರಿ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡ್ಕೊತ ಕುಂದ್ರಲೆ? ಅದಕ್ಕೆ ಇದಕ್ಕೆ ನಾನು ಒಪ್ಕೊಂಡಿದ್ದಲ್ಲ, ಅತ್ತಿಯವರು ಭಾಳ ಫೋರ್ಸ್ ಮಾಡಿ ಒಪ್ಸಿದ್ದು. ಮತ್ತು ಅವರು ಮದುವೆ ಮಾಡ್ತೀನಿ ಅಂತ ನನ್ನ ಸೊಸೆಗೆ ಇನ್ನೊಂದು ಅಂದಾಗ ಮಾಡಂದ್ರಂತೆ, ಅದು ಅಲ್ದ ನೀವು ಅಂದ್ರಂತೆ ನಂಗೆ ಆಕಿ ಬೇಡ ಇಷ್ಟ ಇಲ್ಲ ಅಂತೇಳಿ ಅತ್ತ ಕರೆದು ಅವತ್ನ ಮಾಡಿಸ್ಕೊಳ್ಳೋಂಥದ್ದು ಕರ್ಮ ನನಗೇನಿಲ್ಲ. ಇಷ್ಟನೇ ಇಲ್ಲ ಅನ್ನೋರು ಈಗ ನನ್ನ ಮದುವೆ ಆದ್ರೇನ ನಾನು ಸತ್ ಗುಟಕ್ ಕುಂತ್ರೇನು? ಚಿಂತೆ ಮಾಡೋಕೆ ಹೋಗ್ಬಾರ್ದಪ್ಪ, ಬರಾಕು ಹೋಗ್ಬಾರ್ದು, ಕೇಳೋಕ್ಕೂ ಹೋಗ್ಬಾರ್ದು. ನನ್ನ ಇಷ್ಟ ಬಂದಾಗ ನನ್ನ ಕೈ ಬಿಟ್ಬಿಡ್ಬೇಕು. ಅದನ್ನು ಬಿಟ್ಟು ಈಗ ಯಾಕೆ ಮಾತಾಡಕ್ಕೆ ಬಂದಿರಿ? ಅವತ್ತು ನಿಮ್ಮ ಅವ್ವನಿದ್ರಿಗೆ ಮದುವೆ ಮಾಡೋಗಿ ಇನ್ನೊಂದು ಮದುವೆ ಮಾಡ್ಕೋ ಹೋಗಿ ಯಾರು ಬೇಡ ಅಂದ್ರಂತೆ ವಾದಿಸಿದ್ರಲ್ಲ, ಜಗಳ ಮಾಡಿದ್ರಲ್ಲ, ಅತ್ತಿಯಾರಷ್ಟು ರೊಚ್ಚಿಗೆ ಹೇಳೋಂಗೆ ಮಾಡಿದ್ರಲ್ಲ, ಅವತ್ತು ಯಾಕೆ ಯೋಚನೆ ಮಾಡಲಿಲ್ಲ ನೀವು ಸ್ವಲ್ಪ?
ಅಲ್ಲ, ಅವತ್ತು ಪರಿಸ್ಥಿತಿ ಹಂಗಿತ್ತು. ನಾನು ನಿನಗೆ ಹೆಂಗೆ ಹೇಳಲಿ, ಏನ ನಮ್ಮವ್ವ ಹಂಗೆ ಹೇಳ್ತಾ ಇದ್ದಾಳೆ ಬಿಡು ಅಂತ ಮಾಡಿದ್ದೆ ನಾನು. ಕರೆ ಕರೆ ನಾ ಇನ್ನೊಂದು ಮಾಡ್ತಾಳಂತ ನಾನು ಅನ್ಕೊಂಡಿದ್ದಿಲ್ಲ. ಆಮೇಲೆ ಇನ್ನೊಂದು ಏನಂದ್ರೆ, ನೀನು ಅಲ್ಲಿರೋವರೆಗೂ ನನಗೆ ಗೊತ್ತಾಗಲಿಲ್ಲ. ನೀ ಅಲ್ಲಿಂದ ಬಂದೆಲ್ಲ ಇಲ್ಲಿಗೆ, ನಂಗೆ ಈಗ ಗೊತ್ತಾಗ್ತೈತೆ ನಿನ್ನ ಪ್ರೀತಿ ಅಂಥದ್ದು. ನೀ ನನ್ನ ಎಷ್ಟು ಚಲೋ ನೋಡ್ಕೊತಿದ್ದಿ. ನೀನು ಅಲ್ಲಿಂದ ಇಲ್ಲಿಗೆ ಬಂದಮೇಲೆ ನನಗೊಂಥರ ಅನಾಥ ಅದೇ ಅನ್ಸಕತ್ತು. ಅದಕ್ಕೆ ನಿನ್ನ ಬಿಟ್ಟು ಇರಬಾರ್ದು ಅಂತ ತೀರ್ಮಾನ ಮಾಡಿಕೊಂಡೆ. ನಿನ್ನ ಬಿಟ್ಟು ಇರಕ್ಕೆ ನಂಗೆ ಮನಸ್ಸು ಇಲ್ಲ. ನಾನು ಒಪ್ಕೊಂತಿ? ಹ್ಞೂ, ನಂದು ತಪ್ಪಾಗೈತೆ, ನಾನೇ ನಿನಗೆ ಮೋಸ ಮಾಡಿದ್ದು. ನಿನ್ನ ಬಿಟ್ಟು ಇನ್ನೊಬ್ಬಕ್ಕೆ ಹಿಂದೋಗಿದ್ದು ನಾನು. ಅದಕ್ಕೆ ನಾನೇ ಕೇಳಾಕತ್ತೀನಲ್ಲ, ನನ್ನ ತಪ್ಪಾಗೈತೆ. ಅವ್ನ ಮದುವೆ ಮಾಡ್ಕೋಬೇಡ, ನನ್ನ ಜೊತೆಗೆ ಬಾ, ನಾವಿಬ್ರು ವಾಪಸ್ ಬೆಂಗ್ಳೂರಿಗೆ ಹೋಗೋಣ, ಅಲ್ಲೇ ಚಲೋ ಜೀವನ ಮಾತು ಮಾಡೋಣ. ಇನ್ನು ಯಾವತ್ತೂ ನಾನು ನಿನ್ನ ಮನ್ಸಿಗೆ ನೋವಾಗೋಂಗೆ ನಡ್ಕೊಳ್ಳೋದಿಲ್ಲ.
ಇಲ್ಲ, ಬರಲ್ಲ.
ಯಾಕ? ನನಗಿಂತ ನಿನಗೆ ಅವನಿಷ್ಟ ಆದ್ನ ಹಂಗಾರ? ಆ ಹೇಳ.
ನಿಮಗಿಂತ ನನಗೆ ಅವನಿಷ್ಟ ಆದ ಅಂತ ನನಗೆ ಇವತ್ತಲ್ಲ ಯಾವತ್ತೂ ಹೇಳೋದಿಲ್ಲ. ನನಗೆ ಹೇಳ್ಬೇಕಂದ್ರೆ ನನಗೆ ಈ ಮದ್ವೆ ಒಳಗೆ ಆಸಕ್ತಿನೇ ಇಲ್ಲ. ಒಂದು ಮದುವೆ ಮಾಡ್ಕೊಂಡು ಅನುಭವಿಸಿರೋ ನರಕನೇ ಸಾಕು. ಗಂಡ ಗಂಡ ಬೇಕು ಗಂಡ ಬೇಕು ಅಂತ ಕೇಳ್ಕೊಳ್ಳೋವಂಥ ಪರಿಸ್ಥಿತಿ ಯಾವ ಮದುವೆ ಆಗಿರೋ ಹೆಣ್ಮಕ್ಳಿಗೂ ಬರದೇ ಇರಲಿ ಅಂತೀನಿ ನಾನು. ಏನು ನಿಮ್ಮ ಹತ್ರ ನಾನು ಅಷ್ಟು ಕೇಳ್ಕೊಬೇಕಾತು. ನನಗೆ ನೀವು ಬೇಕು, ಜೀವನ ಕೊಡ್ರಿ, ಜೀವನ ಮಾಡೋನು, ಜೀವನ ಕೊಡ್ರಿ, ಜೀವನ ಮಾಡೋನು ಅಂತ ಬೇಡ್ಕೊಂಡೆ. ನೀವು ಅವತ್ತು ಇಷ್ಟ ಐತಿ ಅಂತ ಹೇಳಿ ಮದುವೆ ಮಾಡ್ಕೊಂಡವ್ರು ಆಮೇಲೆ ನನಗೆ ಬೇರೆ ಯಾವಕ್ಕೆ ಸಿಕ್ಲ ಅಂತ ಮೋಸ ಮಾಡಿದ್ರಿ. ನಿಮಗೋಸ್ಕರ ನಾ ಎಲ್ಲ ರೀತಿನೂ ಬದಲಾದೆ. ನೋಡಿದ್ರಿ, ಅರ್ಬಿನ ಹಾಕ್ಕೊಳಕ್ಕೆ ಇಷ್ಟ ಇಲ್ಲದೆ ಇರೋ ಅರ್ಬಿನೂ ಹಾಕ್ಕೊಂಡೆ. ಹೌದಾ? ಆದಷ್ಟು ನನ್ನ ಜೀವನ ಶೈಲಿನ ಬದಲಿ ಮಾಡಿಕೊಂಡೆ ನಿಮಗೋಸ್ಕರ. ನಾನು ಮೊದಲು ಇದ್ದಿದ್ದೇ ಬೇರೆ, ಈಗಿರೋದೇ ಬೇರೆ ಐತಿ. ಆದರೆ ನೀವು ಯಾವುದಕ್ಕೂ ನನ್ನನ್ನು ಅಡ್ಜಸ್ಟ್ ಆದ್ಲು ಒಪ್ಕೋಬೇಕು ಅಂತ ನಿಮ್ಗೆ ಅನ್ನಿಸ್ಲೇ ಇಲ್ಲ, ನನ್ನ ಮೇಲೆ ಪ್ರೀತಿನೂ ಬರಲಿಲ್ಲ. ಈಗೇನೋ ಅಂತ ಅದೀರಿ ನಿಮ್ಗೆ ನೀ ಕಂಡ್ರಿಷ್ಟ ನೀ ಬೇಕು ಅಂತೇಳಿ, ಹಂಗಂತೇಳಿ ಈಗ ನಾನು ಮದುವೆ ಮಾಡ್ಕೋತೀನಿ ಅಂತೇಳಿ ಇದೆಲ್ಲ ಗೊತ್ತಿದ್ರು ಪಾಪ ಬಂದಾನ ನಾನು ಮದುವೆ ಮಾಡ್ಕೊಳಕ. ಈಗ ನೀವು ಅವತ್ತು ನನ್ನನ್ನು ನಿಮ್ಮ ಮನೆಯಿಂದ ಓಡಿಸಿದ್ರಿ, ಕಟ್ಕೊಂಡು ಹೆಂಡತಿ ಅಂತನೂ ನೋಡ್ಲಾರ್ದ. ನಿಮ್ಮಂಥವ್ರಿಗೋಸ್ಕರ ಈಗ ಮದುವೆ ಮಾಡ್ಕೊಳಕ್ಕೆ ಬಂದಿರೋನು ನಾನು ಬಿಟ್ಬಿಡ್ಲೆ? ಹ್ಞೂ ಮೇಲಾಗಿ ನಾನು ಮದುವೆ ಮಾಡ್ಕೋಬೇಕಂತಲ್ಲ, ಅತ್ತಿಯವರು ಮಾತು ಕೊಟ್ಬಿಟ್ಟಾರ, ಅವ್ರ ಮರ್ಯಾದೆ ಹೋಗುವಂಗೆ ನಾನು ನಡ್ಕೊಳಕ್ಕೆ ಒಲ್ಲೆ.
ಅಲ್ಲ ಏನು ಮಾತಾಡತ್ತಿ? ಅಲ್ಲ ನಾನು ಇನ್ನೊಂದು ಮದ್ವೆ ಯಾಕೆ ಮಾಡ್ಕೊಂತಿ? ನಾನು ನಿನ್ನ ಜೊತೆ ಚಂದಾಗಿ ಜೀವನ ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ, ನಂಗೆ ನಂಬಿಕೆ ಇಲ್ಲ.
ನನ್ನ ಮ್ಯಾಗ ನಂಬಿಕೆ ಇಲ್ಲ ನಿನಗೆ?
ಹ್ಞೂ, ಇಲ್ಲ.
ನಾನು ನಿನಗೆ ಹೆಂಗೆ ನಂಬಿಸ್ಲಿ ಹೇಳು?
ಅದೇ ನಾನೇನು ಮಾಡಲಿ, ಒಂದ್ಸಲ ನಂಬಿಕೆ ಕಳ್ಕೊಂಡ್ಮೇಲೆ ಮುಗೀತ್ರಿ. ಹೆಂಗೆ ನಂಬಿಸ್ಲಿ ಅಂದ್ರೆ? ಅವತ್ತು ನಿಮ್ಮನ್ನು ನಂಬೆ ಅಲ್ಲ, ನಾನು ನಮ್ಮಪ್ಪ ನಮ್ಮ ಅವ್ವನ್ ಬಿಟ್ಟು ನಿಮ್ಮ ಕೈಯಾಗ ಕುತ್ತಿಗೆ ತಾಳಿ ಕಟ್ಟಿಸ್ಕೊಂಡು ನಿಮ್ಮ ಜೊತೆ ಬಂದಿದ್ದು. ಇಲ್ಲಿರೋ ಮಟ್ಟ ನನ್ನ ಜೊತೆ ಜೀವನ ಮಾಡಿದ್ದನ್ನೇ ಮರ್ತು, ಯಾಕಂದ್ರೆ ನಿಮ್ದು ನಂದು ಸಂಸಾರ ಶುರು ಆಗಿತ್ತೋ ಇಲ್ಲೋ ಹೇಳ್ರಿ. ಅಲ್ಲಿ ಹೋಗಿ ಇನ್ನೊಬ್ಬಕಿನ ಇಟ್ಕೊಂಡು ಕುಂತ್ರಲ್ಲ, ನನ್ನ ನಡು ನೀರ್ನಾಗ ಕೈ ಬಿಟ್ಟೆ ಅಂತ ನಿಮ್ಗೆ ಅನಿಸ್ಲಿಲ್ಲನ? ಈಗ ನಾನು ನಂಬ ಅಂತೀರನ? ಇಲ್ಲಪ್ಪ, ನನಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ. ಒಂದು ವೇಳೆ ನಾನೇ ಈ ಕೆಲಸ ಮಾಡಿದ್ರೆ ನೀವು ನನ್ನ ನಂಬ್ತಿದ್ರಿ? ನಾನು ನಿಮ್ಮನ್ನು ಮದುವೆ ಮಾಡ್ಕೊಂಡಿದ್ದನ್ನು ಬಿಟ್ಟು ಇನ್ನೊಬ್ಬವನ ಹಿಂದೆ ಹೋಗಿ ಆಮೇಲೆ ಬಂದು ನಾನು ಇನ್ಯಾವತ್ತೂ ಈ ಕೆಲಸ ಮಾಡಲ್ಲ ಅಂದಿದ್ರೆ ನಂಬ್ತಿದ್ರಿ? ನಂಬ್ತಿದ್ರಾ ಹೇಳು? ಹೆಣ್ಮಕ್ಳಿಗೊಂದು ನ್ಯಾಯ, ಗಂಡ್ಮಕ್ಳಿಗೊಂದು ನ್ಯಾಯನಾ?
ಇನ್ನು ನಾನು ನಿನ್ನ ಹೆಂಗೆ ನಂಬಿಸ್ಲಿ? ಬಾ ನನ್ನ ಜೊತೆಗೆ ಬಾ, ಬೇಕಾದ್ರೆ ನೋಡಿ ನಿನ್ನ ಹೆಂಗೆ ನೋಡ್ಕೋತೀನಿ ಅಂತೇಳಿ. ನೀ ಮಾತಾಡೋದ್ರಾಗ ಅರ್ಥ ಐತಿ, ನಾನು ನಿಂಗೆ ಮೋಸ ಮಾಡೇನಿ, ವಾಪಸ್ ಬಂದೇನಿ, ಅದಕ್ಕೆ ನಿಂಗೆ ಹಂಗೆ ಅನ್ಸಕತ್ತೈತಿ. ಆದರೆ ಅದನ್ನೇ ಬೆಳೆಸ್ಕೊಂಡು ಹೋಗ್ಬೇಡಕತ್ರಿ ನಾ. ನನಗೆ ಅರ್ಥ ಆಗೈತಿ, ತಳಕು ಬೆಳಕು ಚಂದಚಾರನೇ ಜೀವನ ಅಲ್ಲ, ಪ್ರೀತಿ ಮುಖ್ಯ ಅನ್ನೋದು ನಂಗೆ ಅರ್ಥ ಆಗೈತಿ ಕತ್ರಿನಾ. ಪ್ಲೀಸ್ ಪ್ಲೀಸ್, ನೀನು ಇನ್ನೊಬ್ಬನ ಜೊತೆಗೆ ಈ ರೀತಿ ಅಡ್ಡಾಡೋದು ಹೋಗೋದು ಬರೋದು ನನ್ನ ಕೈಲಿ ನೋಡೋಕ್ಕಾಗೋಲ್ತು. ಯಾಕಂದ್ರೆ ನೀನು ನನ್ನ ಹೆಂಡತಿ, ನಂಗೆ ಅದು ಅಸಹ್ಯ ಅನ್ಸ ಇಷ್ಟ ಆಗೋಲ್ತು ನಂಗೆ.
ಅತ್ತೆಯರಿಗೆ ಒಂದು ಮಾತು ಕೇಳ್ರಿ.
ಅಲ್ಲ ನಮ್ಮಿಬ್ರು ವಿಚಾರ, ಈಗ ಅವನ್ನ ಯಾಕೆ ಕೇಳ್ಬೇಕು?
ಅಲ್ಲ, ನಮ್ಮಿಬ್ಬರ ನಡಕ್ ಸಮಸ್ಯೆ ಬಂದಾಗ ಅತ್ತಿಯರ ಬಂದು ಬಗೆಹರ್ಸಕತ್ತಿದ್ದ, ಅವಾಗ ಅವ್ರು ಬೇಕಾಗಿತ್ತು, ಅವ್ರ ಅವಶ್ಯಕತೆ ಇತ್ತು. ಈಗಿಲ್ಲನ ಅವ್ರ ಅವಶ್ಯಕತೆ? ನನಗೆ ಅವ್ರ ತಾಯಿ ಇದ್ದಂಗೆ, ನಾನು ಅವ್ರನ್ನ ಕೇಳಲೇಬೇಕು. ಅವ್ರಿಗೆ ಗೊತ್ತೈತಿ ನನಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತೇಳಿ. ನಾ ಅವ್ರನ್ನ ಕೇಳೇ ಮುಂದುವರಿತೀನಿ. ಅತ್ತಿಯರ ಏನವ ಏನಂತ ಒಂದು ಮತ್ತೆ ಜಗಳ ಮಾಡತನ್ನ?
ಏ ಜಗಳ ಮಾಡಿಲ್ಲವ, ನೀನಂತೂ ಬಂದ ಬಿಡ್ತೀನಿ ನೋಡಿ ಜಗಳ ಮಾಡತ್ತೀರನ ಅಂತೇಳಿ. ಜಗಳ ಏನಿಲ್ಲ, ಈಗ ನಾನು ಕತ್ರಿನ ಜೊತೆ ಜೀವನ ಮಾಡ್ತೇನೆ ಅಂತ ಹೇಳತ್ತೀನಿ. ನಾನು ಆಕಿನ ಹೊರಗೆ ಹಾಕಿ ತಪ್ಪೇ ಐತಿ, ನಾನು ಅದನ್ನ ಒಪ್ಕೊಳತ್ತೀನಿ. ಆದರೆ ಈಗ ಯಾವ್ದೋ ಹುಡುಗನ್ ನೋಡಿಯಲ್ಲ, ಅದು ಬೇಡ, ಅವ್ನಿಗೆ ಹೇಳು ಬೇಡಪ್ಪ, ಆಕಿ ಅವರಿಬ್ರು ಒಂದಾದ್ರು ಅಂತ ಹೇಳು. ಏನು ಕತ್ರಿನ ನನ್ನ ಜೊತೆ ಕಳಿಸು, ನಾನು ಆಕಿನ ಕರ್ಕೊಂಡು ಹೋಗ್ತೀನಿ, ನಾನು ಆಕಿನ ಚಲೋ ನೋಡ್ಕೊತೀನಿ, ಆಕೆ ಜೊತೆ ಜೀವನ ಮಾಡ್ತೀನಿ.
ಅಯ್ಯಯ್ಯಪ್ಪ, ಹಂಗಾರೆ ಈಗ ಚಲೋ ಸಂಬಂಧ ಬಂದತಿ ಬಿಡಂತೀಯ? ಅಲ್ಲ, ಆ ಹುಡುಗ ಈಕಿನ ಎಷ್ಟು ಇಷ್ಟಪಟ್ಟಾನ. ನನ್ ಗೆಳತಿಗೆ ಮೊದ್ಲ ಆಕಿನೂ ನನ್ನ ಮನೆ ಸೊಸಿ ಈಕಿನ ಅಂದಾಳ. ಈಗ ನಾನು ಆಗ ಇದ್ದಾಗ ಅವ್ರಿಗೆ ಹೋಗಿ ಅಷ್ಟೆಲ್ಲ ಹೇಳಿ ಕೇಳಿ ನನ್ನ ಸೊಸಿನ ಮದುವೆ ಮಾಡ್ಕೋರಿ ಅಂತೆಲ್ಲ ಹೇಳಿದೆ. ಈಗ ನನ್ನ ಮಗ ಚಲೋ ಆಗ್ಯಾನ ತಗೋರಿ, ಮತ್ತೆ ನೀವು ಬ್ಯಾಡ್ ಬಿಡ್ರಿ, ಬೇರೆ ಎಲ್ಲಾರು ನೋಡ್ಕೋರಿ ಅಂತ. ಏನು ಆಡು ಹುಡುಗ ಗೊಂಬಿ ಗೊಂಬಿ, ನನ್ನ ಮಗ ಬೇಡ ಅಂತಾನ, ಈ ಗೊಂಬಿ ನಿಮ್ಮ ಮನೆಗೆ ತೊಗೊಂಡವ್ರು ಆಡಕ್ಕಂತ ಕೊಡೋದು ಬೇಡ, ಬಿಟ್ಟು ಗುಟ್ಲೆ ಮತ್ತೆ ತೊಗೊಂಡ್ ಬಂದು ನಮ್ಮ ಮನೆಗೆ ಇಟ್ಕೊಳ್ಳೋದು ಏನದು? ಏ ಏ ವಿಚಿತ್ರ ಆತಪ್ಪ ಇದು. ಇಲ್ಲ, ನನ್ಗೆ ಯಾಕ ಇದು ಸರಿ ಅನಿಸ್ವಲ್ತಪ್ಪ. ಆ ಹುಡುಗ ನಂಬ್ಕೊಂಡತಿ, ಅದು ಅಲ್ಲದೆ ದೇವಸ್ಥಾನಕ್ಕೆ ಅದು ಹೋಗಿ ಬಂದಾರ. ಈ ಇದು ಮಾಡಿದ್ರೆ ಹೆಂಗ್ಲ ಇದು? ನೀ ಬೇಡ, ಇನ್ನೊಂದು ಮದುವೆ ಮಾಡ್ಕೋ ಹೋಗಿ ನಿನ್ ಸಸಿಗೆ ಅಂತ ದುಡಿದ್ದಕ್ಕೆಲ್ಲ ನಾನು ಇನ್ನೊಂದು ಹುಡುಗಿನ ಹುಡುಗನ್ ತಂದು ಲಗ್ನ ಮಾಡಕತ್ತಿದ್ದೆ. ಆ ಗಂಡ್ಮಕ್ಳಿಗಟ್ಟ ಜೀವನ ಐತೆ, ಹೆಣ್ಮಕ್ಳಿಗೂ ಜೀವನ ಐತ್ಲಾ? ಹೆಣ್ಮಕ್ಳಿಗೆ ಫುಲ್ ಡಿಮ್ಯಾಂಡ್ ಐತಿ ಈಗ.
ಯಾವ ಹೆಂಗ್ ಮಾತಾಡ್ತೀವ? ನಿಂಗೆ ಮಗನ ಜೀವನಕ್ಕಿಂತ ಮಂದಿ ಜೀವನನೇ ಹೆಚ್ಚಾಗೈತಲ್ಲ.
ಮಗನ್ ಜೀವನ ಮುಖ್ಯ ಅಂತೇಳಿ ಬಗೆಹರ್ಸಕ್ ಸಾವಿರ ಸಲ ಬಂದಲ್ಲಪ್ಪ. ಆಕೆ ಯಾವಕಿನ್ನ ತೊಡಸ್ಕೊಂಡು ಕುಂತಿದ್ದಿ ಮನ್ಯಾಗ, ಆಕಿನ್ನೂ ಮನೆ ಬಿಟ್ಟು ಓಡ್ಸಾತು. ಒಂದು ಜೀವನ ಚಂದ ಕಟ್ಕೋರಿಪ್ಪ ಅಂತೇಳಿ ಸೊಸಿನಲ್ಲೇ ಬಿಟ್ಟು ಬಂದಿದ್ದೆ. ನೀನು ನೆಟ್ಟಗಿಟ್ಕೊಲಿಲ್ಲ. ಅಲ್ಲಿ ಕಟ್ಬೇಡ, ಕೈಯಾಗಿರೋ ಅರಿಗಿಣಿ ಅದೇನಂತಾರಲ್ಲ, ಅಟ್ಟಿ ಕಾಗಿ ಕಂಡು ಮಾತಾಡಂದಂಗ ಆತ್ ನೀನು ಬಾಳೆ. ಹಂಗ ನೀ ಮಾಡ್ದೆವ. ಈಗ ನೋಡಿದ್ರೆ ಮಗನ್ ಜೀವನ ಮುಖ್ಯ ಅಲ್ಲ ಅಂತ ಕೇಳ್ತಿ. ಇದಕ್ಕೆ ಏನು ಉತ್ತರ ಹೇಳಪ್ಪ ನಾನು? ಏನಪ್ಪ, ನನಗಂತೂ ಇದಕ್ಕೆ ಏನು ಹೇಳ್ಬೇಕಂತೇಳಿ ಗೊತ್ತಾಗೋಲ್ತು.
ಯಾವ ಈಗ ಅದೆಲ್ಲ ಆಗ ಹೋಗಿದ್ ಮುಗಿದೋದ್ ಮಾತು. ನಂಗೆ ವಾಪಸ್ ನಾನಾಗೆ ಬಂದಿನಲ್ಲ ತಪ್ಪಾತಂತೇಳಿ.
ಅಯ್ಯಪ್ಪ, ನಿನ್ನ ಮನಸ್ಸು ಒಮ್ಮೆ ಹಂಗಿರ್ತತಿ, ಒಮ್ಮೆ ಹಿಂಗಿರ್ತತಪ್ಪ. ಅವತ್ತು ನೋಡಿ, ಮದುವೆಗಿಂತ ಮುಂಚೆ ಮದುವೆ ಮಾಡ್ಕೋತೀನಿ ಅಂದಾಗ ಹ್ಞೂ ಅಂದಿ, ಮದುವೆ ಆದ್ಮೇಲೆ ಒಲ್ಲೆ ಅಂತಿ. ಯಪ್ಪ, ನಿನ್ನ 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 ಮಾತಿನ ನಂಬಕ್ಕಾಗಲ್ಲ. ಎದಕ್ಕೆ ಬರ್ತೈತಿ? ಈಗ ಬಂಗಾರದ ಸಂಬಂಧ ಕೈ ಬಿಟ್ರೆ ಮತ್ತೆ ಸಿಗ್ಬೇಕಲ್ಲ ಅಂತದ ಸಂಬಂಧ. ಈಗ ನೀ ಇನ್ನೊಂದು 4 ದಿನ ಚಂದ ಇರ್ತಿ, ಹ್ಞೂ ಅಂತಿ, ಆಮೇಲೆ ಮತ್ತೆ ಒಲ್ಲೆ ಅಂತಿ, ಮತ್ತೆ ಹೋಗಿ ಹುಡ್ಕೊಂಡು ಹೋಗ್ಲಾ ನಾನು ಅವ್ರನ್ನ? ಎಲ್ಲದಿರ್ ಬರ್ರಿ ಮಾಡ್ಕೊ ಬರ್ರಿ ಬಿಟ್ಟ ಈಗ ನನ್ನ ಮಗ ಅಂತೇಳಿ. ಇಲ್ಲಪ್ಪ, ನೀ ಬೇಜಾರು ಮಾಡ್ಕೊಂಡ್ರು ಅಡ್ಡಿ ಇಲ್ಲ. ನೀ ಮೊದ್ಲು ಬಿಡಬಾರ್ದಾಗಿತ್ತು, ಒಂದೇದ್ದು ಬಿಟ್ಟು. ಈಗ ನಾನು ಬೇರೆ ಸಂಬಂಧ ನೋಡಾತ. ನಾನು ಒಂಚೂರು ಕಾದಿದ್ರ ಅಕ್ಕಿತ್ತ ಏನೋ ಹಠಕ್ ಬಿದ್ದು ಬೇರೆ ಹುಡುಗಿದೆ ತೋ ಭಾಳ ಅವಸರ ಪಟ್ನೇನ ಅಂತೇನೆ ನಾನು. ಕತ್ತಿರ್ನ ಒಪ್ಪಿದ್ದಿಲ್ಲ. ಆಕಿ ಒಲ್ಲೆ ಅಂತ ಜಗ್ಗಾಳಕತ್ಲು. ನನ್ನ ಗಂಡನ್ ಬಿಟ್ಟು ನಾ ಇನ್ನೊಬ್ರನ್ನ ಮದುವೆ ಮಾಡ್ಕೊಳಲ್ಲ, ನಾ ಒಲ್ಲೆತ್ತಿ ಒಲ್ಲೆತ್ತಿ ಅಂತ ಭಾಳ ಗೋಳಾಡಿದ್ಲು. ಬಲವಂತ ಮಾಡಾಕಿನ ಒಪ್ಸಿದ್ದೆ ನಾನು. ಮಾಡ್ಕೋ, ಹಂಗೆ ಮಾಡಬೇಡ, ಮಾಡ್ಕೋ ಮಾಡ್ಕೋ ಅಂತೇಳಿ. ಆಕಿ ಮನ್ಸಿಗೆ ಪಾಪ ಇಷ್ಟ ಇರಲಿಲ್ಲ. ನಿನ್ನ ಭಾಳ ಪ್ರೀತಿ ಮಾಡ್ತಾಳೆ ಆಕಿ. ಆದ್ರೆ ಬಲವಂತ ಮಾಡಿ ಒಪ್ಸಿದ್ದೆ ನಾನು ಆಕಿನ್ನ, ಗೊತ್ತನು?
ನೋಡು, ನಾನು ಹೆಂಡ್ತಿ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಾಳ. ಆಕಿ ಮನಸ್ಸು ಚೇಂಜ್ ಮಾಡ್ತೀಯಲ್ಲವ ನೀನು? ಆ ಇಷ್ಟ ಇಲ್ಲ ಅಂದಕ್ಕಿಗೆ ಬಲವಂತ ಮಾಡಿ ಮಾಡ್ಕೊಳಂಗ್ ಮಾಡ್ತೀಯಲ್ಲ ನೀನು. ಏ ಬಿಡವ.
ಹೌದಪ್ಪ, ಇಷ್ಟ ಇಲ್ಲ ಅಂದಕ್ಕಿಗೆ ಮಾಡ್ಕೊಳಂಗ್ ಮಾಡಿದೆ. ಹಂಗಂತೇಳಿ ಈಗ ಆಕಿಗೆ ಇಷ್ಟ ಇಲ್ಲ ಅಂತ ಯಾರು ಹೇಳಿದ್ರು ನಿಂಗೆ? ಈಗ ಇಷ್ಟ ಪಡ್ತಾ ಅದಾಳ ಆಕಿ.
ಅದೇ ನಿನ್ ಬಲವಂತಕ್ಕೆ ಇರ್ಬೇಕು. ಕತ್ರಿನ, ಈಗ ಲಾಸ್ಟ್ ಟೈಮ್ ಕೇಳತ್ತೀನಿ, ಬರ್ತೀಯೋ ಇಲ್ಲ ಅಷ್ಟು ಹೇಳು. ನಾನು ನಿನ್ನ ಪ್ರೀತಿ ಮಾಡತ್ತೀನಿ, ಬಾ. ನೀ ಇಲ್ದ ಬದುಕಕ್ಕೆ ಆಗಂಗಿಲ್ಲ ನನಗೆ. ನಂಗೆ ಎಲ್ಲ ಮಾತಾಡಕ್ಕೆ ಆಗಂಗಿಲ್ಲ ಯವ್ವ. ಹಂಗೆ ಮಾಡ್ಬೇಡ, ಕಳ್ಸಕ್ಕಿನ್ನ.
ಒಂದ್ ತಾಕೀತ್ ಮಾಡ್ಕೊಂಡು ಚಂದಾಗಿ ಒಯ್ಬೇಕು ನೋಡಿ, ಆಕಿನ ಕರ್ಕೊಂಡು ಹೋಗ್ಬೇಕು. ಹೊರಗೆ ಬಾ. ಏನಂತ್ರಿ ಅತ್ತಿಯರ? ಹಾ, ಹೇಳ.
ಏನು ಹೇಳವ?
ನಿಮ್ಮ ಅಪ್ಪಗೆ ಹೇಳ. ನನ್ನ ಮುಂದೆ ಹೇಳಿದ್ದೆ, ನಿಮ್ಮ ಅಪ್ಪನ ಮುಂದೆ ಹೇಳು.
ಅಪ್ಪ, ನಾನು ಕತ್ರಿ ನಾನು ಕರ್ಕೊಂಡು ಬೆಂಗ್ಳೂರಿಗೆ ಹೋಗ್ತೀನಿ. ಇನ್ನು ಮುಂದೆ ಹಿಂಗೆ ಜಗಳ ಆಡಲ್ಲ. ನಾ ಆಕಿ ಕೂಡ ಚಂದ ಬಳೆ ಮಾಡ್ಕೊಂಡು ಹೋಗ್ತೀನಪ್ಪ. ಆ ಕತ್ರಿ ನಾನು ಒಪ್ಪ್ಯಾಳ, ಅವುಗೂ ಹೇಳೇನಿ. ನಾ ಇನ್ನು ಯಾವತ್ತೂ ಆಕಿ ಮನ್ಸಿಗೆ ನೋವು ಮಾಡಲ್ಲ. ಅಲ್ಲ, ಮತ್ತೆ ಆ ಬೀಗ್ರಿಗೆ ಏನು ಹೇಳ್ತೀರಿ, ಹೊಸ ಬೀಗ್ರಿಗೆ?
ಹೋಲ್ ಬಿಡ್ರಿ, ನನ್ನ ಮಗ ಸೊಸಿ ಎತ್ತಾಗರ ಚಂದ ಇರ್ಲಿ. ನಾನು ಹೊಸ ಬೀಗ್ರಿಗೆ ಹೇಳ್ತೇನೆ. ಏನು? ಇವರಿಬ್ರು ಚಂದ ಇದ್ರೆ ಸಾಕು. ಕೂಡಿದ್ರಲ್ಲ ಹೆಂಗ ಒಟ್ಟ ದೇವ್ರ ದಯದಿಂದ.
ಆಗಲಿ. ನನ್ನ ಸೊಸಿಗೂ ನನ್ನ ಮಗನ ಬಿಟ್ಟು ಯಾರನ್ನು ಮಾಡ್ಕೊಳಕ್ಕೂ ಇಷ್ಟ ಇದ್ದಿದ್ದಿಲ್ಲ. ಏನ ನನ್ನ ಬಲವಂತ ಒಪ್ಕೊಳಕತ್ತಿದ್ಲ ಅಷ್ಟೇ. ಸರಿ. ಬೇಡ, ಅವರಿಬ್ಬರೇ ಚಂದಿರ್ಲಿ, ನಾವು ಹೊಸ ಬಿಗ್ರಿಗೆ ಏನಾರ ಹೇಳ್ತೀನಿ. ಕತ್ರಿನಾ, ನೀ ಹೇಳವ, ನಿನ್ನ ಒಂದು ನಿರ್ಧಾರ ಭಾಳ ಮುಖ್ಯ ಐತಿ ನಮಗೆ. ಏನು ಪಾಪ ನೋವು ಅನ್ಭವಿಸ್ತೈತಿ ನೀನು ಎಲ್ಲ. ನೀ ಹೇಳು, ನಿನಗೆ ಹೆಂಗ ನನ್ನ ಮಗನ ಜೊತೆಗೆ ಹೋಗಾಕ ಮನ್ಸೈತೆ? ಅವನ ಜೊತೆ ಬಾಳೆ ಮಾಡ್ತೀಯಾ? ನಿಂಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡು ಮಗಳ, ನಾ ಬಲವಂತ ಮಾಡೋದಿಲ್ಲ. ಯಾಕಂದ್ರೆ ನೋವು ಅನ್ಭವಿಸ್ತೈತಿ ನೀನು, ನಿನಗೆ ಹೆಂಗೆ ಅನಿಸ್ತೈತೆ ಹಂಗೆ. ಆಯ್ತು ರೀ ಅತ್ತಿಯರ, ಈಗ ಹೇಳಿದ ಮಾತನ್ನ ಉಳಿಸ್ಕೊಂಡು ಹೋಕಾರ ಅಂದ್ರೆ ನನಗೇನು ಅಭ್ಯಂತರ ಇಲ್ರಿ. ಆದ್ರೆ ಅವ್ರು ಉಳಿಸ್ಕೊಲಾರ್ದಂಗೆ ಈ ಸಲ ನನ್ನ ನಂಬಿಕೆ ಕೆಡಿಸ್ಕೊಂಡ್ರೆ ಮಾತ್ರ ನಂಗೆ ಭಾಳ ಬೇಜಾರಾಕೈತ್ರಿ ಅತ್ತಿಯರ.
ಇಲ್ಲ ಇಲ್ಲ, ನಾ ಇನ್ನು ನಿನ್ನ ಮನ್ಸಿಗೆ ನೋವು ಮಾಡಲ್ಲ, ಬೇಜಾರ ಬಿಡ.
ಭಾಳ ಹೇಳಕತ್ತಂತ ತಗೋರ್ವ, ಅವಂಗೂ ಅವ್ ಮಾಡಿದ್ದಾರು ಆಗಿರ್ತೈತಿ. ಈಗ ಇದನ್ನ ಬೆಳೆಸ್ಕೊಂಡು ಹೋಗ್ಬೇಡ ಮಗಳ. ಏನು ಗಂಡ ಐತಿ ಅತ್ತಾಗರ ಕೂಡಿದ್ರೆ ಸಾಕಷ್ಟೇ. ನಾನು ಹೊಸ ಬಿಗ್ರಿಗೆ ಏನಾರ ಒಂದು ಹೇಳ್ಕೊತೇನೆ, ನೀವಿಬ್ರು ಚಂದಿರ್ರಷ್ಟೇ.
ಸದ್ಯ ಇಷ್ಟಕ್ಕ ಮುಗಿತಲ್ಲ, ಎಲ್ಲಿ ಇನ್ನೊಂದು ಲಗ್ನ ಅದು ಇದು ಅಂತ ಗುಲ್ಲೆ ಹಬ್ಸ್ಕೊಂಡು ನಿಂದಿರ್ತೀರಿ ಅಂತ ಮಾಡಿದ್ದೆ. ಈ ಸುಳೆ ಮಗ ಈಗ ಬುದ್ಧಿ ಬಂತಾನೆ ಇವಂಗ. ಕಟ್ಕೊಂಡು ಏನ್ ಕಟ್ತಾನಲ್ಲಿ ಸುಳೆ ಮಗನ, ಚಂದಾಗಿ ಬಾಳೆ ಮಾಡಿಸ್ಕೊಂಡು ಹೋಗು. ಏನ ಮಂತ್ಯಾನಕ ಕಪ್ ಚಿಕ್ಕಿ ಆಗ್ಬೇಡ. ಈಗ ಅದೆಲ್ಲ ಬಿಟ್ಟು ಬಿಡು, ಹೋಲಿ ಹೋರ್ ಹೋರ್, ನಿಮ್ ನಿಮ್ ಬಾಳೆ ನೀವು ಮಾಡ್ಕೊರಿ. ಎಲ್ಲ ಒಟ್ಟು ಇಲ್ಲಿಗೆ ಮುಗೀತಲ್ಲ. ಯವ್ವ, ನೀ ಅವ್ರಿಗೆ ಅದ್ ಏನ್ ಹೇಳ್ತೀಯ ಹೇಳಂಗಾರ. ಏನ ಒಟ್ಟು ನೋಡು, ಇದು ಇಲ್ಲಿಗೆ ದೊಡ್ಡದಾಗಬಾರ್ದು, ಇದು ಒಟ್ಟು ಮುಗಿಸ್ಬಿಡು ಇದನ್ನ ಇಲ್ಲಿಗೆ ಯವ್ವ. ಒಟ್ಟು ಒಂದು ಆರಾಮ್ ಇದ್ರು ಸಾಕು ಎಲ್ಲಾರು.
ಹ್ಞೂನಪ್ಪ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ ಯಾರು ನೋಡತ್ತಿದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.